ಅನುಮೋದಿಸುವುದು ಮತ್ತು ದಾಖಲು ಮಾಡುವುದು ನಿರ್ದೇಶಕರಾದ ಎಸ್.ಜಿ. ನರಸಿಂಹಮೂರ್ತಿ ರವರಿಂದ.
ನಿವೇಶನ ಸಾಲ, ವಾಹನ ಸಾಲ, ಅಲ್ಪಾವಧಿ ಅಡಮಾನ ಸಾಲ, ಚಿನ್ನಾಭರಣ ಸಾಲ, ನಿಶ್ಚಿತ ಠೇವಣಿ ಸಾಲ, ಕಟ್ಟಡ ನಿರ್ಮಾಣ, ಗೃಹ ನಿರ್ಮಾಣ, ವಿದ್ಯಾಭ್ಯಾಸ ಸಾಲ, ಆಸ್ತಿ ಆಧಾರ ಅಡಮಾನ ಸಾಲ, ಅವಧಿ ಸಾಲ ಮತ್ತು ಓವರ್ ಡ್ರಾಫ್ಟ್ ವ್ಯವಹಾರ ಮಾಡೋರಿಗೆ ಈ ಸಾಲಗಳನ್ನು ನಾವು ನಮಗೆ ಇಂಥ ಸಾಲ ಬೇಕು ಅಂತ ಹೇಳಿದಾಗ ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ಕುರಿತು ಚರ್ಚೆ ಮಾಡಿ ಆ ಸಾಲವನ್ನು ಕೂಡ ನಾವು ಪ್ರಶ್ನೆನೂ ಬರ್ಬೋದು, ಹೋದ ವರ್ಷ ಇಷ್ಟಿತ್ತು, ಈ ವರ್ಷ ಸ್ವಲ್ಪನೇ ಬೆಳೆದಿದೆ ಅನ್ನೋ ಪ್ರಶ್ನೆ ಬರ್ಬೋದು. ಆದರೆ ಸ್ನೇಹಿತರೆ, ನಮ್ಮಲ್ಲಿ ನಾವು 50 ಶೇರಿಗೆ ನಾವು ನಿಗದಿ ಮಾಡಿಬಿಟ್ಟಿದ್ದೀವಿ. 50 ಶೇರಿಗಿಂತ ಹೆಚ್ಚಿಗೆ ಕೊಡ್ತಾ ಇಲ್ಲ. ತುಂಬ ಜನ ಕೇಳ್ತಾರೆ, ನಂಗೆ 100 ಬೇಕು, 200 ಬೇಕು, 300 ಬೇಕು ಅಂತೇಳಿ. ಯಾಕೆಂದರೆ 12% ಬಡ್ಡಿಯನ್ನು ವರ್ಕೌಟ್ ಆಗುತ್ತೆ. ಹಾಗಾಗಿ ಸುಮಾರು ಜನ ಕೇಳ್ತಾರೆ ನಮಗೆ ಇನ್ನೂ ಜಾಸ್ತಿ ಶೇರ್ ಬೇಕು ಅಂತೇಳಿ. ಆದರೆ ನಾವೇನು ಮಾಡ್ತೀವಿ ಅಂದರೆ ಶೇರ್ ಹಾಕ್ಬಿಟ್ಟು ಅವ್ರು ಯಾವುದು ವ್ಯವಹಾರ ಮಾಡಲ್ಲ. ಹಾಗಾಗಿ ಅವರು ಬೇರೆ ವ್ಯವಹಾರಗಳನ್ನು ತೊಡಗಿಸ್ಕೊಳ್ಳಿ ಬೇಕಾದರೆ ಅಂತೇಳಿ ನಾವು 50 ಶೇರ್ ಮಾತ್ರ ನಾವು ನಿಯಂತ್ರಣ ಇಟ್ಕೊಂಡು 50 ಮಾತ್ರ ಕೊಡ್ತಾ ಇರೋದ್ರಿಂದ ಈ ಷೇರು ಬಂಡವಾಳದಲ್ಲಿ ಹೆಚ್ಚಿನ ಒಂದು ಬೆಳವಣಿಗೆ ಕಾಣ್ತಾ ಇಲ್ಲ. ಅದಾದಮೇಲೆ ಸಾಲ ಕೊಡುವಂಥ ಸಂದರ್ಭದಲ್ಲಿ ಅಡಿಷನಲ್ ಶೇರ್ ಅಂತೇಳಿ ನಾವು 5% ತಗೋತಾ ಇದ್ವಿ. ಈಗ ಅದನ್ನು ಭಾಳ ಕಡಿಮೆ ಮಾಡಿದ್ವಿ, ಅಡಿಷನಲ್ ಶೇರ್ ಹೆಚ್ಚಿಗೆ ತಗೊಳಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಷೇರು ಬಂಡವಾಳ ಒಂದು ರೀತಿಯಲ್ಲಿ ಅಷ್ಟೇ ಇದೆ. ನೋಡ್ಬೋದು ನೀವೀಗ ನಾವು ಇದುವರೆಗೂ 14 ವರ್ಷ 2878 ಜನ ನಮ್ಮ ಸಾಲದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ ಮತ್ತು ಸಾಲವನ್ನು ಪಡ್ಕೊಂಡಿದ್ದಾರೆ. ಇದು ಸಣ್ಣ ಮೊತ್ತ ಏನಲ್ಲ. ನಮ್ಮಲ್ಲಿರ್ತಕ್ಕಂಥ 5400 ಜನ ಮೆಂಬರ್ಸು, ಅದರಲ್ಲಿ ಒಂದು 1000 ಜನ ಮೆಂಬರ್ಸು ಆಕ್ಟಿವ್ ಇಲ್ಲ. ಇನ್ನು ಇರ್ತಕ್ಕಂಥ 4500 ಸುಮಾರು ಆಕ್ಟಿವ್ ಮೆಂಬರ್ಗಳಲ್ಲಿ 2872 ಜನ ನಮ್ಮ ಸಾಲದ ಒಂದು ವ್ಯವಸ್ಥೆಯನ್ನು ಪಡ್ಕೊಂಡಿದ್ದಾರೆ. ಇದು ಯಾವ್ಯಾವ ವರ್ಷ ಎಷ್ಟೆಷ್ಟು ಅಂತೇಳಿ ಒಂದು ಪಟ್ಟಿ ಇದೆ. ಆ ಪಟ್ಟಿ ಪ್ರಕಾರ ನೋಡಿದಾಗ 250 ಜನ ಸುಮಾರು ಈಗಿನ ಒಂದು ಪರಿಸ್ಥಿತಿನಲ್ಲಿ ವರ್ಷಕ್ಕೆ ಸಾಲದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸಾಲವನ್ನು ಪಡ್ಕೊಳ್ತಾ ಇದ್ದಾರೆ ಮತ್ತು ಅದರ ಬೆನಿಫಿಟ್ನು ಕೂಡ ತಗೊಳ್ತಾ ಇದ್ದಾರೆ. ಈ ಮಾಹಿತಿ ನಿಮಗೆಲ್ಲ ಗೊತ್ತಿರಲಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಮತ್ತು ಠೇವಣಿಗಳಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ವಿಶ್ವಾಸ ನಾವು ಇಟ್ಕೊಂಡಿದ್ದೀವಿ ಅಂತೇಳಿ, ಯಾವ ರೀತಿ ಠೇವಣಿಗಳು ಬೆಳೀತಾ ಇದೆ ಅಂತೇಳಿ. ನಿಮ್ಗೆ ಹೇಳೋದಾದರೆ ಹೋದ ವರ್ಷ ಅವನ್ನ ಸದಸ್ಯರು ಹೇಳ್ದಂಗೆ ನೂರಾರು ಕೋಟಿ ರೂಪಾಯಿ ಠೇವಣಿ ಇಡುವಂಥ ಒಂದು ಸಂಸ್ಥೆಯಾಗಿ ವರ್ಷಕ್ಕೆ ಬೆಳೀತಾ ಇದೆ. ನಾವು ಕಳೆದ ವರ್ಷ ಮಾರ್ಚಿಗೆ 106 ಕೋಟಿ ರೂಪಾಯಿ ಠೇವಣಿಯನ್ನು ನಾವು ಪಡ್ಕೊಂಡಿದ್ದೀವಿ. ನಾವು ದುಡಿಯೋ ಬಂಡವಾಳ ಈಗಿರ್ತಕ್ಕಂಥದ್ದು 1333 ಕೋಟಿ ರೂಪಾಯಿ ಆಗೋಷ್ಟು, 333 ಕೋಟಿ ರೂಪಾಯಿ ಆಗೋಷ್ಟು ನಮ್ಮಲ್ಲಿ ದುಡಿಯುವ ಬಂಡವಾಳ ಇದೆ. ಇದೊಂದು ಶಕ್ತಿಯುತವಾದ ಒಂದು ಬಂಡವಾಳ, ಅದು ಕೂಡ ಏರುಗತಿನಲ್ಲೇ ನಡೀತಾ ಇದೆ. ಬೆಳವಣಿಗೆ ಪ್ರತಿ ವರ್ಷ ಕೂಡ ಏರುಗತಿನಲ್ಲಿ ಅದು ದುಡಿಯೋ ಬಂಡವಾಳ ಕೂಡ ಬೆಳೀತಾ ಇದೆ. ಅಂದರೆ ನಿಮ್ಮ ಸಹಕಾರಿ ಬೆಳವಣಿಗೆ ಹಂತದಲ್ಲಿ ಯಾವ ರೀತಿ ಇದೆ ಅಂತೇಳಿ ನೀವು ಇದನ್ನು ಗುರುತಿಸ್ಬೋದು.
ಮೀಸಲು ನಿಧಿಗಳು ಬಿಡಿಸಿ ಹೇಳ್ತೀನಿ ನಾನು. ಈಗ ನಮ್ಮ ಹತ್ರ ಮೀಸಲು ನಿಧಿಗಳಲ್ಲಿ 46 ಕೋಟಿ ಆಗೋ ಕೋಟಿ ರೂಪಾಯಿ ಆಗುವಷ್ಟು ನಾವು ಠೇವಣಿಗಳನ್ನ ಇಟ್ಕೊಂಡಿದ್ದೀವಿ ನಾವು. ಅದರಲ್ಲಿ ವಾರ್ಷಿಕ ವ್ಯವಹಾರ ನಡೀತಾ ಇರೋದ್ರಲ್ಲಿ 232 ಕೋಟಿ ರೂಪಾಯಿ ಈಗ ನಮ್ಮ ವಾರ್ಷಿಕ ವ್ಯವಹಾರ, ವರ್ಷಕ್ಕೆ ನಡೀತಾ ಇರ್ತಕ್ಕಂಥ ವಾರ್ಷಿಕ ವ್ಯವಹಾರ. ಅದು ಕೂಡ ಏರು ಹಂತದಲ್ಲೇ ಇದೆ. ನೀವೆಲ್ಲ ನೋಡ್ಬೋದು, ಗಮನಿಸ್ಬೋದು, ಗುರುತಿಸ್ಬೋದು. ಮತ್ತು ನಿಮಗೆ ಒಂದು ಅರ್ಥ ಆಗುತ್ತೆ ಸಹಕಾರಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ. ಇದು ನಿಮ್ಮ ಒಂದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಒಂದು ವಿಚಾರ ಇದು. ಲಾಭಾಂಶದಲ್ಲಿ ಹೇಳೋದಾದರೆ ನಮ್ಮದು ಈ ವರ್ಷ 2 ಕೋಟಿ 88 ಲಕ್ಷ ಆಗುವಷ್ಟು ನಾವು ಲಾಭಾಂಶವನ್ನು ದಾಖಲು ಮಾಡಿದ್ದೀವಿ. ಈ ಲಾಭಾಂಶದಲ್ಲಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಹೋಗ್ತಾ ಇದೆ. ಮತ್ತು ಮಧ್ಯೆ ಒಂದು ಎರಡು ವರ್ಷ ಕಡಿಮೆ ಆಗಿದೆ. ಮೊದಲಿದ್ದಕ್ಕಿಂತ ಲೆವೆಲ್ಗೆ ಹೋಗಿ ಮಧ್ಯದಲ್ಲಿ 2 ವರ್ಷ ಕಡಿಮೆ ಆಗಿದೆ. ಮಧ್ಯದಲ್ಲಿ 2 ವರ್ಷ ಆದರೆ ಅದನ್ನು ನಾವು ಬ್ಯಾಡ್ ಡೆಟ್ಸ್ ಅಂತೇಳಿ ಹೇಳ್ತೀವಿ ನಾವು. ನಾಳೆ ಏನಾದರೂ ಸಾಲ ಕೊಟ್ಟಿರ್ತಕ್ಕಂಥದ್ದು ಯಾರಾದರೂ ಕಟ್ಟದೇ ಇದ್ದರೆ ಸಂಸ್ಥೆಗೆ ಏನಾದರೂ ಡ್ಯಾಮೇಜ್ ಆಗ್ಬೋದೇನೋ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಹೆಚ್ಚಿನ ನಿಧಿಯನ್ನು ಆ ಕಡೆ ವರ್ಗಾವಣೆ ಮಾಡಿದ್ರಿಂದ ಅದು ಇದು ಲಾಭಾಂಶದಲ್ಲಿ ಕಡಿಮೆ ಮೊತ್ತ ಕಾಣ್ತಾ ಇದೆ. ಈ ಸಾಲ ತಗೊಳ್ಳೋದು ಭಾಳ ಮುಖ್ಯ. ಸೀಟಿನಲ್ಲಿ ಭಾಗವಹಿಸೋರು, ಸಾಲ ತಗೊಳ್ಳೋರು ಭಾಳ ಮುಖ್ಯ. ನೀವು ಇಲ್ಲಿ ಪಟ್ಟಿನಲ್ಲಿ ನೋಡ್ಬೋದು. ಈಗ ನಾವು ಪ್ರತಿ ವರ್ಷವೂ ಕೂಡ ಸಾಲದಲ್ಲಿ ಬಡ್ಡಿ ರಿಯಾಯಿತಿ ಕೊಡ್ತಾ ಇದ್ದೀವಿ. ನಾವು ಯಾರೇ ಸಾಲ ತಗೊಂಡ್ರು ಪ್ರತಿಯೊಬ್ಬರಿಗೂ ಬಡ್ಡಿ ರಿಯಾಯಿತಿ ಕೊಡ್ತಾ ಇದ್ವಿ. ಆ ಬಡ್ಡಿ ರಿಯಾಯಿತಿನೇ ನಾವೀಗ ನೋಡಿ ವರ್ಷ ವರ್ಷವೂ ಮಾಡ್ತಾ ಕೊಡ್ತಾ ಇದ್ದೀವಿ. 2 ಕೋಟಿ 41 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಡಿವಿಡೆಂಡ್ಗಿಂತ ಹೆಚ್ಚಿನ ಮೊತ್ತ ನಾವು ಬಡ್ಡಿ ರೂಪದಲ್ಲಿ ಅವರಿಗೆ ರಿಯಾಯಿತಿಯನ್ನು ಕೊಡ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಕೂಡ 54,000 ರೂಪಾಯಿ ಮೊದಲ ವರ್ಷ ಕೊಟ್ಟಿದ್ವಿ. ಈ ವರ್ಷದಲ್ಲಿ 68 ಲಕ್ಷ ರೂಪಾಯಿ ಆಗುವಷ್ಟು ನಾವು ಬಡ್ಡಿ ರಿಯಾಯಿತಿಯನ್ನು ಕೊಟ್ಟಿದ್ದೀವಿ. ಇದರಿಂದ ಭಾಳ ಜನಕ್ಕೆ, ಸಾಲಗಾರರಿಗೆ ಭಾಳ ಬೆನಿಫಿಟ್ ಆಗ್ತಾ ಇದೆ. ಪ್ರತಿಯೊಬ್ಬರು ಟೈಮಿಗೆ ಸರಿಯಾಗಿ ಕಟ್ತಾರೆ, ಬಡ್ಡಿ ರಿಯಾಯಿತಿಯನ್ನು ಪಡ್ಕೊಳ್ತಾರೆ. ಹೀಗಾಗಿ ಆವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಸಾಲ ತಗೊಂಡಿರೋರಿಗೆ ರಿಯಾಯಿತಿ ಕೊಡುವಂಥ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮವನ್ನು ನಾವು ಬಳಸ್ಕೊತಾ ಇದ್ದೀವಿ. ನಮ್ಮಲ್ಲಿ NPA ಅಂತ ಹೇಳಿದ್ರೆ 5.91 ಅಂತೇಳಿ NPA ಗುರುತಾಗಿದೆ ಮೊನ್ನೆ ಮಾರ್ಚ್ 31ಕ್ಕೆ. ಮತ್ತು ನೆಟ್ NPA 0 ಅಂತೇಳಿ ನಾವು ಅದನ್ನು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಯಾಕೆ ನಾವು ಅದು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ ಅಂತಂದರೆ ಅದರ ಮೊತ್ತನೇ ಬೇರೆ ನಾವು ತೆಗೆದಿಟ್ಬಿಟ್ಟಿದ್ದೀವಿ. ಯಾರಾದರೂ ಸಾಲ ತಗೊಂಡಿರೋರು, ಕೊಡದೇ ಇರೋದು, ಬಾಕಿ ಇಟ್ಕೊಂಡಿರ್ತಕ್ಕಂಥ ಮೊತ್ತ ಏನಿದೆ ಅದಕ್ಕಿಂತ ಹೆಚ್ಚಿನ ಮೊತ್ತವನ್ನು ನಾವು ತೆಗೆದಿಟ್ಬಿಟ್ಟಿದ್ದೀವಿ. ನಿಮಗೆ ಒಂದು ಅನಿಸುತ್ತೆ, ಓ ಇವ್ನು ಕೊಡಲ್ಲಪ್ಪ, ಅವ್ನು ಕೊಡಲಿಲ್ಲ, ಏನು ಮಾಡೋದು, ಹೋಯ್ತು ನಂದು ಅಂಥೇಳಿ ಅನ್ನೋ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ಅದಕ್ಕಾಗಿಯೇ ನಾವು ಒಂದು ಮೊತ್ತವನ್ನು ತೆಗೆದಿರಿಸಿದ್ದೀವಿ. ಹಾಗಾಗಿ ನೆಟ್ NPA ಏನಾಗುತ್ತೆ ಅಂದರೆ 0 ರೂಪದಲ್ಲಿ ಬರ್ತದೆ. ಬಡ್ಡಿ ದರಗಳು: ವೈಯಕ್ತಿಕ ಸಾಲ 17ರಿಂದ 18%, ಅಲ್ಪಾವಧಿ ಸಾಲ 16ರಿಂದ 17, ದೀರ್ಘಾವಧಿ ಸಾಲ 11.5ರಿಂದ 13, ಚಿನ್ನಾಭರಣ ಸಾಲ 11%, ವಾಹನ ಸಾಲ 10ರಿಂದ 14, ಆಸ್ತಿ ಆಧಾರ ಅಡಮಾನ ಸಾಲ 17%, ಠೇವಣಿ ಮೇಲಿನ ಸಾಲ ಪ್ಲಸ್ 1%, ಓವರ್ ಡ್ರಾಫ್ಟ್ ಸಾಲ 14%. ಇಷ್ಟು ಸಾಲಗಳಲ್ಲೂ ಕೂಡ ನಾವು ಬೇರೆ ಬೇರೆ ಸ್ಕೀಮ್ಗಳು ಇಟ್ಕೊಂಡ್ಬಿಟ್ಟಿದ್ದೀವಿ. ನಾವು ಡಿಸ್ಕೌಂಟ್ ಕೊಡ್ತೀವಿ, ಸರಿಯಾದ ಟೈಮ್ಗೆ ಪ್ರಾಮಾಣಿಕತೆ ಎಷ್ಟು ಚೆನ್ನಾಗಿದೆ ಅಂತೇಳಿ ಗುರುತಿಸ್ಬೋದು. ಅಲ್ಲಿ ಮೀಸಲು ನಿಧಿಗಳು ಇದರಲ್ಲಿ 23,41,553 ರೂಪಾಯಿ ಮೀಸಲು ನಿಧಿ ಇದೆ. ಯಾವ್ಯಾವ ಮೀಸಲು ನಿಧಿ ಎಷ್ಟೆಷ್ಟು ಅಂತೇಳಿ ನೋಡ್ಬೋದು.
ಮೀಸಲು ನಿಧಿಗಳನ್ನ ಯಾವ ರೀತಿ ಬಳಸ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಮೀಸಲು ನಿಧಿನಲ್ಲಿ 7 ಕೋಟಿ 99 ಲಕ್ಷ ಅಷ್ಟು ಮೀಸಲು ನಿಧಿ ಇದೆ. ಕಾರ್ಯಾಚರಣೆ ಮೀಸಲು ನಿಧಿ 5 ಕೋಟಿ 69 ಲಕ್ಷ, ಸಾಮಾನ್ಯ ಕ್ಷೇಮ ನಿಧಿ 1 ಕೋಟಿ 45 ಲಕ್ಷ, ಕೊರತೆಯ ಮೀಸಲು ನಿಧಿ 2,44,000, ಮೈಸೂರು ಅಕಾಡೆಮಿ 2,21,000, ಸಾಲಗಳ ಮೀಸಲು ನಿಧಿ 4 ಕೋಟಿ 29 ಲಕ್ಷ, ಚೀಟಿ ಮೀಸಲು ನಿಧಿ 1 ಕೋಟಿ 55 ಲಕ್ಷ. ಇಲ್ಲೇ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡುವಂಥ ಸಾಲದ ಮೀಸಲು ನಿಧಿ ಅಂದರೆ ಆವಾಗಲೇ ನಾನು ಹೇಳಿದ್ನಲ್ಲ, ಸಾಲ ಬರದೇ ಇದ್ದರೆ ಏನು ಮಾಡೋದು ಅನ್ನೋ ಪ್ರಶ್ನೆ ಎಲ್ರಿಗೂ ಬರ್ಬೋದು. ನಿಮ್ಮ ಡೆಪಾಸಿಟ್ ಸುರಕ್ಷತೆ ಅಂತ ಹೇಳಿದ್ರಲ್ಲ, ನಿಮ್ಮ ಡೆಪಾಸಿಟ್ ಸುರಕ್ಷತೆ ಇರೋದಕ್ಕೋಸ್ಕರ ನಾವು ಈ ನಿಧಿಗಳನ್ನು ಬಳಸ್ಕೊಂಡಿದ್ದೀವಿ. ನಿಮ್ಮ ಡೆಪಾಸಿಟ್ ಯಾವ ರೀತಿಯಲ್ಲೂ ತೊಂದರೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾಳೆ ಏನಾದರೂ ಸಾಲ ಕಟ್ಟಲಿಲ್ಲ ಅಂತ ಇಟ್ಕೊಳ್ಳಿ, ನಮ್ಮ ಹತ್ರ ಭಾಳ ಕಡಿಮೆ ಇದೆ ಸಾಲ ಕಟ್ಟದೇ ಇರೋಂಥದ್ದು, ಅದನ್ನು ಬಳಸ್ಕೋಬೋದು. ಚೀಟಿ ಕಟ್ಟಲಿಲ್ಲ ಅಂತ ಇಟ್ಕೊಳ್ಳಿ, ಅದಕ್ಕೂ ಕೂಡ ನಮ್ಮಲ್ಲಿ ಸಪ್ರೇಟಾಗಿ ನಿಧಿ ಇರೋದ್ರಿಂದ ಅದನ್ನು ಕೂಡ ಬಳಸ್ಕೋಬೋದು. ಈ ರೀತಿಯಾಗಿ ನಾವು ನಿಧಿಗಳನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಮತ್ತು ನಿಧಿಗಳನ್ನು ಯಾವ ರೀತಿ ನಾವು ಬ್ಯಾಂಕ್ಗಳಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತೀನಿ. ನಿಧಿಗಳನ್ನ ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಂತ. ಮೀಸಲು ನಿಧಿಗಳನ್ನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ 9 ಕೋಟಿ 12 ಲಕ್ಷದ 89 ಸಾವಿರ, DCC bank, Tumakuru grain merchant, Srinidhi ಸಹಕಾರಿ ಬ್ಯಾಂಕು, ಶ್ರೀ ಸುಧಾ ಕೋಆಪರೇಟಿವ್ ಬ್ಯಾಂಕು, ಅಪೆಕ್ಸ್ ಬ್ಯಾಂಕ್. ಅಷ್ಟು ಹಣವನ್ನು ನಾವು ನಿಧಿಗಳಲ್ಲಿ ಠೇವಣಿಯಾಗಿ 1 ರೂಪಾಯಿ ಕೂಡ ನಿಧಿಯನ್ನು ಬೇರೆ ಕಡೆ ಇಡಲಿಕ್ಕೂ ಹೋಗಿಲ್ಲ ಅಥವಾ ಬಳಸ್ಕೊಳ್ಳೋಕ್ಕೂ ಹೋಗಿಲ್ಲ. ಪೂರ್ತಿ ಎಲ್ಲ ನಿಧಿಗಳನ್ನು ಇಲ್ಲಿಟ್ಟಿದ್ದೀವಿ. ಅಂದರೆ ಇದು ಠೇವಣಿದಾರರಿಗೆ ಸುರಕ್ಷತೆ ಇರ್ತಕ್ಕಂಥ ಒಂದು ವ್ಯವಸ್ಥೆ. ನಾವು 100ಕ್ಕೆ 100ರಷ್ಟು ನಾವು ಬಳಸ್ಕೊ ಕೋಟಿ ಠೇವಣಿ. ಠೇವಣಿನಲ್ಲಿ ದ್ರವ್ಯತೆ ನಿಧಿ ಅಂದರೆ ನಾವು 21 ಲಕ್ಷದಷ್ಟು ನಾವು ಕಂಪಲ್ಸರಿಯಾಗಿ ಬ್ಯಾಂಕ್ನಲ್ಲಿ ಇರಬೇಕು. ಅಷ್ಟು ಠೇವಣಿಯನ್ನು ಸಾಲಗಳ ರೂಪದಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಹೂಡಿಕೆಗಳನ್ನ ನಾವು ಎಷ್ಟು ಮಾಡಿದ್ದೀವಿ ಅಂದರೆ 22 ಕೋಟಿ 67 ಲಕ್ಷದಷ್ಟು ಹೂಡಿಕೆ ಮಾಡಿದ್ವಿ. ನಮ್ಮಲ್ಲಿ ಸಾಲ ಕೊಡೋದಕ್ಕೆ ಇನ್ನೂ 1 ಕೋಟಿ 36 ಲಕ್ಷದ ಹೆಚ್ಚಿನ ನಿಧಿನೇ ನಮ್ಮ ಹತ್ರ ಇದೆ. ಅಂದರೆ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ನಾವು ಸಂಪೂರ್ಣವಾಗಿ ಒಂದು ಪಾರದರ್ಶಕತೆಯನ್ನು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಠೇವಣಿದಾರರಿಗೆ ಇಲ್ಲಿ ತೊಂದರೆ ಆಗುವಂಥ ಅವಕಾಶ ಇಲ್ಲ.
ಲಕ್ಷದ ಒಳಪಟ್ಟು ಅವರಿಗೆ ಸೇಫ್ಟಿ ಇದೆ, ಹೌದಾ?
ಹೌದು.
RBI ಇದು ಇನ್ಸ್ಟ್ರಕ್ಷನ್ ಕೊಡಬೇಕು.
ಹೌದು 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 ಹೌದು.
ಇನ್ನೊಂದು 6 ಕೋಟಿ ಡಿಪಾಸಿಟ್ ಠೇವಣಿ ಬಂದಿದ್ದಕ್ಕೆ ಎಲ್ಲರಿಗೂ ವಾಟ್ಸಪ್ನಲ್ಲಿ ಸಂತೋಷ ಆಯಿತು.
ಠೇವಣಿ.
ನಮ್ಗೆ 100 ಕೋಟಿ ಮೀರಿದ್ದೀವಿ ಅನ್ನೋದು ಒಂದು. ಆದರೆ ಹೋದ ವರ್ಷ 80 ಕೋಟಿ ಮಾತ್ರ ಸಾಲ ವಸೂಲಿ ಇದಕ್ಕೆಲ್ಲ ಲೋನ್ ಕೊಟ್ಟಿದ್ದೀರಾ. ಬಂದಿರೋ ಬಡ್ಡಿ ಎಷ್ಟು? 3%. ನೀವಿಲ್ಲಿ ಕೇಳ್ತಾ ಇರೋದೆಷ್ಟು? 10ರಿಂದ 18% ನಾವು ಹಾಕ್ತೀವಿ ಅಂತ. ನಮಗೆ ಬಂದಿರೋದು 2 ಕೋಟಿ 88 ಲಕ್ಷ ಅಂದರೆ ಬಂದಿರೋದು 3%. ಏನಾಯಿತು ಮಿಕ್ಕಿದ್ದು?
ನೀವು ನಿಮ್ಗೆ ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿದ್ದೀರಲ್ಲ ಅದು.
ಅಲ್ಲ, 3% ಏನಾ ಬರೋದು?
ನಿಮಗೆ ಇದೇನು ಲಾಭಾಂಶ ಹಂಚಿಕೆ ಬರ್ತಲ್ಲ,
ಮೂರು ಮೂರು ನಾವು ಹೌದು, ಲಾಭಾಂಶ ಬಂತು. ನಮ್ಗೆ 3 ಕೋಟಿ ನಮ್ಮ ಬ್ಯಾಂಕಿಗೆ ಬಂತು.
ಅದನ್ನ ಹೇಳ್ಬಿಡ್ತೀನಿ.
2.88 ಲಕ್ಷ.
ನೀವು ಕೇಳಿದ ಪ್ರಶ್ನೆ ಅರ್ಥ ಆಯ್ತು ನಿಮಗೆ.
ಹಾಂ,
ನಿಮಗೆ ನೇರವಾಗಿ ಬಂದಿದ್ದು 3% ಅಂತೇಳಿ ನೀವು ಹೇಳ್ತಿದ್ದೀರಿ.
ಹೌದು.
ಈಗ ಇದರಲ್ಲಿ ನಾವು ಈಗ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವೀಗ ಇದಕ್ಕೆ ಖರ್ಚು ಮಾಡ್ತಾ ಇದ್ದೀವಿ, ನಾವೀಗೇನೋ ಗಿಫ್ಟ್ ಕೊಡ್ತಾ ಇದ್ದೀವಿ, ನಿಮಗೆ ಬಡ್ಡಿ ರಿಯಾಯಿತಿ ಕೊಟ್ವಿ, ಚೀಟಿನಲ್ಲಿ ರಿಯಾಯಿತಿ ಕೊಟ್ವಿ, ಅದೆಲ್ಲ ಎಲ್ಲಿ ಹೋಗ್ತದೆ ಬಡ್ಡಿ ಹಣ? ಈಗ 1 ಕೋಟಿ ಆಗೋಷ್ಟು ನಾವು ಈ ರಿಯಾಯಿತಿ ಕೊಟ್ಟಿದ್ದೀವಿ ಚೀಟಿಗೂ ಬಡ್ಡಿಗೂ. ಚೀಟಿನಲ್ಲಿ ಮತ್ತು ಸಾಲದಲ್ಲಿ 1 ಕೋಟಿ ಆಗೋಷ್ಟು ರಿಯಾಯಿತಿ ಕೊಟ್ಟಿದ್ದೀವಿ. ಮತ್ತು ಈ ಕಾರ್ಯಕ್ರಮಗಳಿಗೆಲ್ಲ ನಾವು ಹಾಕ್ತಾ ಇದ್ದೀವಿ. ಮತ್ತು ರಿಸರ್ವ್ ಫಂಡ್ಸ್ ಅಂತೇಳಿ ಇಟ್ಕೊಂಡಿದ್ದೀವಲ್ಲ, ಮೀಸಲು ನಿಧಿಗಳು, ಅದೆಲ್ಲ ಲಾಭದಲ್ಲಿ ಬಂದಿರತಕ್ಕಂಥದ್ದೇ. ಅದು ಸಂಸ್ಥೆಗೆ ಬೆಳೆಸ
ಪ್ರತಿಯೊಬ್ಬ ಸದಸ್ಯನಿಗೂ ಅವ್ರು ಕೇಳೋ ಹಕ್ಕಿರುತ್ತೆ, ಅರ್ಥ ಆಯ್ತಲ್ವ? ತಾವು ಆನ್ಸರ್ ಮಾಡಬೇಕು. ದಯವಿಟ್ಟು ಅಧ್ಯಕ್ಷರು ಆನ್ಸರ್ ಮಾಡಿ.
ಇಲ್ಲ.
ಹೇಳೋದ್ ಕೇಳಿ, ನಿಮ್ಮದೇ ನೀವು ಹೇಳಕ್ ಹೋಗ್ಬೇಡಿ. ದಯವಿಟ್ಟು ನೀವು ಒಂದು ಅರ್ಥ ಮಾಡ್ಕೊಡಿ.
ಸರ್, ನೀವು ಪ್ರಶ್ನೆ ಕೇಳ್ಬಿಡಿ ಇವ್ರೆ.
ಇವಾಗ ನಾನು ಹೇಳೋದ್ ಕೇಳಿ, ಇವಾಗ ನೀವೇನ್ ಮಾಡಿದ್ದೀರಾ?
ಸರ್, ನೀವು ಕ್ವಶನ್ ಕೇಳ್ಬಿಡಿ, ಅಧ್ಯಕ್ಷರು ಉತ್ತರ ಕೊಡ್ತಾರೆ. ನೀವು ಕ್ವಶನ್ ಮುಗಿಸಿ ದಯವಿಟ್ಟು.
ನಿಧಿಂತ 1,86,000 ರೂಪಾಯಿ ಆಲ್ರೆಡಿ ಫಿಕ್ಸ್ ಮಾಡಿದ್ದೀರಾ. ಅದನ್ನ ಉಪಯೋಗ ಮಾಡಕ್ ತಮ್ಗೆ ತೊಂದರೆ ಏನಿದೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಅದಕ್ಕೆ ಉತ್ತರ ಕೊಡ್ತಾರೆ ಸರ್, ಈಗ ಉತ್ತರ ಕೊಡ್ತಾರೆ.
ನೋಟಿಸ್ಗಳು ಹೇಳಿರ್ತೀವಿ, ಪುಸ್ತಕ ಬೇಕಾದ್ರೆ ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೋಬೋದು ಅಂತ ಒಂದು ಪ್ರೊಸೀಜರ್ಗಳಿವು. ಏನು ಪ್ರೊಸೀಜರ್ಗಳು ಅಂತಂದರೆ, ನಾವು ಆಡಳಿತ ಮಂಡಳಿನಲ್ಲಿ ಏನು ನಿರ್ಧಾರವನ್ನು ಎಲ್ಲರೂ ಚರ್ಚೆ ಮಾಡಿ ತೊಗೊಂಡಿರ್ತೀವಿ, ಅದರ ಅನುಮೋದನೆಗಾಗಿ ಇಲ್ಲಿ ಬಂದಿರತಕ್ಕಂಥದ್ದು. ಈ ಮೆಥಡನ್ನೇ ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇರ್ತಕ್ಕಂಥದ್ದು. ಆಸಕ್ತಿ ಇರ್ತಕ್ಕಂಥವ್ರು ಪುಸ್ತಕನ ತಗೋಬೋದು, ಆಡಿಟ್ ರಿಪೋರ್ಟ್ ತಗೋಬೋದು, ಇಲ್ಲಿ ಪ್ರಶ್ನೆನೂ ಮಾಡ್ಬೋದು, ಅದಕ್ಕೆ ಉತ್ತರನೂ ಸಿಗುತ್ತೆ, ಅದರಲ್ಲೇನು ಅಭ್ಯಂತರ ಇಲ್ಲ. ಆಮೇಲೆ ಇನ್ನು ಸಾರ್ವಜನಿಕ ಶಿಕ್ಷಣ ನಿಧಿ ಅಂತಂದರೆ ನಮ್ಮ ಗಮನ ಹೆಚ್ಚಿಗೆ ಹೋಗಿರೋದೇನು ಅಂತಂದರೆ, ನಾವು ಈ ಒಂದು ಸಂಸ್ಥೆಗಾಗಿ ಒಂದು ಹೆಚ್ಚಿನ ಹಣವನ್ನು ಕ್ರೋಢೀಕರಿಸ್ಬಿಟ್ಟು ಇನ್ನೊಂದು ಯಾವುದಾದ್ರೂ ಒಂದು ನಾವು ಲಾಸ್ಟ್ ಇಯರ್ ಕೂಡ ನಾವು ಹೇಳಿದ್ವಿ, ನಾವು ಧರ್ಮಾರ್ಥ ನಿಧಿ ಇದೆ, ಇಲ್ಲಿ ಸಾರ್ವಜನಿಕ ಶಿಕ್ಷಣ ನಿಧಿ ಇದೆ, ಇಲ್ಲ ಅಂತ ಹೇಳಿಲ್ಲ. ಅದನ್ನು ಅಷ್ಟಕ್ಕಿಂತ ಈ ವರ್ಷದಲ್ಲಿ ಮಾತ್ರ ನಾವು ಅದನ್ನು ಕಡಿಮೆ ಮಾಡಿ ಬಿಲ್ಡಿಂಗಿಗೆ ಫಂಡ್ಗೆ ವರ್ಗಾಯಿಸಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಕಾರಣ ಅಂತಂದರೆ, ನಮ್ಮಲ್ಲಿ ಒಂದು ಯಾವುದಾದ್ರು ಒಂದು ಎಕರೆ ಆಗೋಷ್ಟು ಜಮೀನನ್ನು ನಾವು ಕೊಂಡುಕೊಂಡು ಒಂದು ಡಯಾಲಿಸಿಸ್ ಸೆಂಟರ್ ಮಾಡಬೇಕು ಅಂತನೋ, ಒಂದು ಮಾಲ್ ಮಾಡಬೇಕು ಅಂತನೋ, ಒಂದು ಆರೋಗ್ಯ ಏನೋ ತಪಾಸಣಾ ಕಟ್ಟಡ ಕಟ್ಟಬೇಕು ಅಂತೇಳೋದು ಒಂದು ಉದ್ದೇಶ, ಬಲವಾದ ಉದ್ದೇಶ ಇರೋದ್ರಿಂದ ನಾವು ಸಾಧ್ಯವಾದಷ್ಟು ನಾವು ಬಿಲ್ಡಿಂಗ್ ಫಂಡ್ಗೆ ನಾವು ಅದನ್ನು ವರ್ಗಾವಣೆ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಇದರಲ್ಲಿ ಬೇರೆ ಯಾವುದೇ ಒಂದು ಉದ್ದೇಶ ಇರಲಿಕ್ಕಿಲ್ಲ. ನಿಮ್ಮ ಒಂದು ಏನೊಂದು ಸಜೆಷನ್ ಕೊಟ್ಟಿದ್ದೀರಿ, ಈ ಸಜೆಷನ್ನು ಕೂಡ ನಾವು ಅದನ್ನು ಕೂಡ ನಮ್ಮ ಇದೇ ಆಡಳಿತ ಮಂಡಳಿ ನಿಮ್ಮ ಸಜೆಷನ್ ಕೂಡ ನಾವು ಅದನ್ನು ಪರಿಗಣಿಸಿಬಿಟ್ಟು ಅದನ್ನು ಉಪಯುಕ್ತವಾಗಿ ಯಾವ ರೀತಿ ಬಳಸ್ಕೋಬೋದು ಅಂತೇಳಿ ಕೂಡ ನಾವು ಇದನ್ನು ನಿರ್ಧಾರ ಮಾಡ್ತೀವಿ.
24-25ರ ಅಂದಾಜು ಲಾಭ ನಷ್ಟಗಳ ಲೆಕ್ಕಗಳು. ಒಟ್ಟು ಖರ್ಚು 17,28,25,653 ರೂಗಳು. ಒಟ್ಟು ಆದಾಯ 20,62,77,254 ರೂಗಳು. ಅಂದಾಜು ಲಾಭ 3,34,51,601 ರೂಪಾಯಿಗಳಾಗಿರುತ್ತದೆ. 2025-26ರ ಅಂದಾಜು ಲಾಭ ನಷ್ಟ ಲೆಕ್ಕಗಳು. ಒಟ್ಟು ಖರ್ಚು 19,99,81,202 ರೂಗಳು. ಒಟ್ಟು ಆದಾಯ 23,72,18,842 ರೂಗಳು.
ಅಂದಾಜು ಲಾಭ 3,72,64,759 ರೂಪಾಯಿಗಳನ್ನು ನಿರೀಕ್ಷಿಸಲಾಗಿದೆ. 2024-25ನೇ ಸಾಲಿನ ಪರಿಷ್ಕೃತ ಆಯವ್ಯಯದಂತೆ 11ನೇ ಅಧ್ಯಾಯ ವ್ಯವಹಾರಗಳಲ್ಲಿ.
ಈ ಠೇವಣಿಯನ್ನು ಸುರಕ್ಷೆ ಮಾಡೋದಕ್ಕೆ ಯಾವ ರೀತಿಯ ಕ್ರಮಗಳನ್ನ ಸಂಘ ತಗೊಂಡಿದೆ?
ಒಳ್ಳೆ ಪ್ರಶ್ನೆ.